ಹಲೋ, ನಮಸ್ಕಾರ ವೀಕ್ಷಕರೇ. ನಮ್ಮ Hi Maski News channel ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಎಸ್ ವೀಕ್ಷಕರೇ, ನಾವೀಗಿರೋದು ಮಸ್ಕಿ ಪಟ್ಟಣದ ಕೇಂದ್ರ ಶಾಲೆಯಲ್ಲಿ ಇದ್ವಿ. ಎಲ್ಲೆಡೆ ಏನು ಮಕ್ಕಳ ದಿನಾಚರಣೆಯನ್ನ ಒಂದು ಸಂಭ್ರಮ ಸಡಗರದಿಂದ ಆಚರಣೆ ಮಾಡ್ತಾ ಇದ್ದಾರೆ. ಅಂಡ್ ಮಸ್ಕಿ ತಾಲೂಕಿನಾದ್ಯಂತ ಒಂದು ಏನು ವಿಶೇಷ ರೀತಿಯಿಂದ ಆಚರಣೆ ಮಾಡ್ತಾ ಇದ್ದಾರೆ. ನಮ್ಮ ಜೊತೆಲಿ ಚಿಕ್ಕ ಮಕ್ಕಳಿದ್ದಾರೆ, ಮಾತಾಡ್ಸೋಣ. ಹಾಗೂ CRP ಅವರು ಇದ್ದಾರೆ, ಹಾಗೂ ಶಾಲಾ ಶಿಕ್ಷಕರಿದ್ದಾರೆ, ಮಾತಾಡ್ಸೋಣ, ಏನ್ ಹೇಳ್ತಾರೆ ಕೇಳೋಣ. ಸರ್, ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಇವತ್ತು ಏನು ಮಕ್ಕಳ ದಿನಾಚರಣೆ ಶುಭಾಶಯಗಳು. ಸೊ ಯಾವ ರೀತಿ ಎಲ್ಲ ಆಚರಣೆ ಮಾಡ್ತಾ ಇದ್ದಾರೆ, ಸೊ ಏನ್ ಹೇಳಕ್ ಬಯಸ್ತೀರಾ?
ಮೊದಲನೇದಾಗಿ ನಮ್ಮ ಮಸ್ಕಿ ಕ್ಲಸ್ಟರ್ನ ಎಲ್ಲ ಮುದ್ದು ಮಕ್ಕಳಿಗೆ ಮಕ್ಕಳ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ವಿಶೇಷವಾಗಿ ನಾವು ಕರ್ನಾಟಕ ಸರ್ಕಾರದಿಂದ ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಶಿಕ್ಷಣ ಮಂತ್ರಿಗಳು ಸ್ವತಃ ತಾವೇ ಭಾಗವಹಿಸೋದ್ರ ಮೂಲಕ ಇವತ್ತು ಮಕ್ಕಳ ದಿನಾಚರಣೆಯನ್ನು ವಿಶೇಷವಾಗಿ ಪೋಷಕರ ಶಿಕ್ಷಕರ ಮಹಾಸಭೆಯನ್ನು ಆಯೋಜಿಸೋದ್ರ ಮೂಲಕ ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಸಂದರ್ಭದಲ್ಲಿ ಇಷ್ಟೊಂದು ಪೋಷಕರು ನಮಗೆ ಇವತ್ತು ಭಾಗವಹಿಸಿರೋದು ನಮಗೆ ತುಂಬ ಖುಷಿ ಇದೆ. ನಾವು ಪೋಷಕರ ಜೊತೆಗೆ ಮಕ್ಕಳ ಪ್ರಗತಿಯ, ಶೈಕ್ಷಣಿಕ ಪ್ರಗತಿ ಬಗ್ಗೆ, ಇನ್ನು ಹಲವಾರು ವಿಚಾರಗಳ ಬಗ್ಗೆ ಇವತ್ತು ಚರ್ಚೆ ಮಾಡ್ತಾ ಇದ್ದೀವಿ ಸರ್.
ಓಕೆ ಸರ್, ಮಕ್ಕಳಿಗೆ ಏನೆಲ್ಲ ಚಟುವಟಿಕೆಗಳನ್ನ ಮಾಡಿಸಿದ್ರಿ?
ವಿಶೇಷವಾಗಿ ನಾವು ಎಲ್ಲ ಮಕ್ಕಳಿಗೆ ನಿನ್ನೆ ಮೊನ್ನೆ ದಿನ ಎಲ್ಲ ಆಟೋಟಗಳು, ಸಾಂಸ್ಕೃತಿಕ ಚಟುವಟಿಕೆಗಳು ಮತ್ತು ಎಲ್ಲ ಪ್ರಬಂಧ ಸ್ಪರ್ಧೆ, ರಸಪ್ರಶ್ನೆ ಸ್ಪರ್ಧೆ, ಎಲ್ಲ ಸ್ಪರ್ಧೆಗಳನ್ನು ಏರ್ಪಡಿಸಿ ಇವತ್ತು ಬಹುಮಾನವನ್ನು ಕೂಡ ವಿತರಣೆ ಮಾಡ್ತಾ ಇದ್ದೀವಿ ಸರ್.
ಓಕೆ, ಎಸ್ ವೀಕ್ಷಕರು ಕೇಳಿದ್ರಲ್ಲ, ಮಸ್ಕಿ ಎಲ್ಲೆಡೆ ಅದ್ದೂರಿಯಾಗಿ ಒಂದೇನು ಮಕ್ಕಳ ದಿನಾಚರಣೆನ ಆಚರಣೆ ಮಾಡ್ತಾ ಇದ್ರೆ. ಸರ್, ನೋಡ್ಕೊಂಬರೋಣ ಬನ್ನಿ.
Happy Children's Day. Happy Children's Day. Happy Children's Day.
ನಾವೀಗಿರೋದು ಮಸ್ಕಿ ಪಟ್ಟಣದ ನಾಯಕವಾಡಿ ಶಾಲೆಯಲ್ಲಿ ಇದೀವಿ. ಇಡೀ ಮಸ್ಕಿ ತಾಲೂಕಿನಿಂದ ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಯಾವ್ಯಾವ ಶಾಲೆಯಲ್ಲಿ ಯಾವ ರೀತಿ ಎಲ್ಲ ಏನು ಮಕ್ಕಳ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದಾರೆ ಸರ್ ನೋಡೋಣ. ಹಾಗೂ ಶಿಕ್ಷಕರಿದ್ದಾರೆ, ಮಾತಾಡ್ಸೋಣ. ವಿದ್ಯಾರ್ಥಿಗಳಿದ್ದಾರೆ, ಮಾತಾಡ್ಸೋಣ. ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ವಿನಾಯಕ ಮೂಷಿಕ ಭಜನಾರಂಭದಿ ಭಜಿಸುವೆ ನಾಯಕ.
ಇವತ್ತು ಇದೊಂದು ಒಳ್ಳೆಯ ಸಮಾರಂಭ. ಪಂಡಿತ್ ಜವಾಹರ್ಲಾಲ್ ನೆಹರೂರವರ ಜಯಂತಿ ಅಂಗವಾಗಿ ಇವತ್ತು ನಾವು ಮಕ್ಕಳ ದಿನಾಚರಣೆಯನ್ನು ನಮ್ಮ ಶಾಲೆಯಲ್ಲಿ ತುಂಬ ಅದ್ಧೂರಿಯಾಗಿ ಬಹಳಷ್ಟು ಸಂಭ್ರಮದಿಂದ ಆಚರಿಸ್ತಾ ಇದ್ದೀವಿ. ಇದಕ್ಕೆಲ್ಲ ಮುಖ್ಯ ಕಾರಣೀಕರ್ತರಂದರೆ ನಮ್ಮ ಶಿಕ್ಷಣ ಸಚಿವರು. ಯಾಕಂದರೆ ಇವತ್ತು ಈ ರೀತಿ ಪಾಲಕರ ಸಭೆಯನ್ನು ಕರೆದು, ಬರೀ ಪ್ರೈವೇಟ್ ಶಾಲೆಯಲ್ಲಿ ಮಾತ್ರ ಪಾಲಕರನ್ನು ಕರಿತಾ ಇದ್ದರು. ಆದರೆ ಸರ್ಕಾರಿ ಶಾಲೆಯಲ್ಲಿ ಪಾಲಕರನ್ನು ಕರೆಯೋದು ಕಡಿಮೆ ಆಗಿತ್ತು. ಎಷ್ಟು ಕರೆದ್ರೂ ಬರ್ತಾನೆ ಇರಲಿಲ್ಲ. ಆದರೆ ಇವತ್ತು ಈ ಒಂದು ಸಮಾರಂಭದ ಅಂಗವಾಗಿ ಪಾಲಕರ ಸಭೆಯನ್ನು ಕರೆದು ಶಾಲೆಯಲ್ಲಿ ನಡೀತಕ್ಕಂಥ ಎಲ್ಲ ಚಟುವಟಿಕೆಗಳನ್ನು ಅವರಿಗೆ ವಿವರಿಸಿ ಹೇಳ್ರಿ, ಯಾವ್ಯಾವ ಕಾರ್ಯಕ್ರಮಗಳನ್ನು ಸರ್ಕಾರಿ ಶಾಲೆಯಲ್ಲಿ ಹಮ್ಮಿಕೊಳ್ತಾರೆ ಅದನ್ನು ಪಾಲಕರಿಗೆ ತಿಳಿಸಿ ಹೇಳ್ರಿ ಅಂತ ನಮ್ಮ ಶಿಕ್ಷಣ ಸಚಿವರು ಆದೇಶವನ್ನು ಹೊರಡಿಸಿರೋದ್ರಿಂದ ನಾವಿವತ್ತು ತುಂಬ ಅದ್ಧೂರಿಯಾಗಿ ಮಕ್ಕಳ ದಿನಾಚರಣೆಯನ್ನು ನಮ್ಮ ನಾಯಕ್ವಾಡಿ ಶಾಲೆಯಲ್ಲಿ ಆಚರಿಸ್ತಾ ಇದ್ದೀವಿ. ಅದ್ರ ಜೊತೆಗೆ ಪೂರ್ವಭಾವಿಯಾಗಿ ನಾವು ಹಲವಾರು ಚಟುವಟಿಕೆಗಳನ್ನು ಮಾಡಿಸಿದ್ವಿ.
ಈ ದಿನ ಅವರಿಗೆ ಎಲ್ಲ ರೀತಿಯಾದಂತಹ ಬಹುಮಾನಗಳನ್ನು ವಿತರಣೆ ಮಾಡುವುದರ ಮೂಲಕ, ಸಿಹಿ ಅಡುಗೆಯನ್ನು ಮಾಡಿಸಿ ಊಟ ಬಡಿಸುವುದರ ಮೂಲಕ, ಪಾಲಕರಿಗೆ ಸರ್ಕಾರಿ ಶಾಲೆಯ ಸೌಲಭ್ಯಗಳನ್ನು ತಿಳಿಸುವುದರ ಮೂಲಕ ಈ ಒಂದು ಮಕ್ಕಳ ದಿನಾಚರಣೆಯನ್ನು ಬಹಳಷ್ಟು ಸಂಭ್ರಮದಿಂದ ಆಚರಿಸ್ತಾ ಇದ್ದೀವಿ ಅಂತ ಹೇಳ್ತಾ, ಹೇಳೋದಕ್ಕೆ ಮತ್ತೊಂದು ಸಾರಿ ನಮ್ಮ ಎಲ್ಲ ಮುದ್ದು ಮಕ್ಕಳಿಗೆ ಮಕ್ಕಳ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸ್ತಾ ಎಲ್ರಿಗೂ ನಮಸ್ಕಾರಗಳನ್ನು ಹೇಳ್ತಾ ಇದ್ದೀನಿ.
ನಮಸ್ಕಾರ. ನಮ್ಮ ಶಾಲೆ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಮಸ್ಕಿ. ಇಂದು ನಮ್ಮ ಶಾಲೆಯಲ್ಲಿ ಮಕ್ಕಳ ದಿನಾಚರಣೆಯನ್ನು ಸಡಗರ ಸಂಭ್ರಮದಿಂದ ಆಚರಣೆ ಮಾಡ್ತಾ ಇದ್ದೀವಿ. ಇದು ಒಂದು ಜವಾಹರ್ಲಾಲ್ ನೆಹರು ಅವರ ಹುಟ್ಟುಹಬ್ಬದ ಪ್ರಯುಕ್ತ ಮಕ್ಕಳ ದಿನಾಚರಣೆಯನ್ನಾಗಿ ಆಚರಣೆ ಮಾಡ್ತಾ ಬಂದಿದ್ದೀವಿ. ಇದು ಒಂಥರ ಖುಷಿ ಸಂಭ್ರಮದ ಒಂದು ವಿಚಾರ ನಮಗೆ. ಯಾಕಂತಂದರೆ ನಾವು ಇವಾಗ ಇಷ್ಟು ದೊಡ್ಡವರಾಗಿದ್ದೀವಿ, ನಮಗೆ ನಮ್ಮ ಬಾಲ್ಯದ ದಿನಗಳೆಲ್ಲ ಈ ಮಕ್ಕಳನ್ನು ನೋಡಿದಾಗ ನಮಗೆ ನೆನಪಾಗಿ ಖುಷಿ ಆಗುತ್ತೆ. ಇವತ್ತು ಒಂದಿನ ನಾವು ಮಕ್ಕಳನ್ನ ಮುದ್ದು ಮಾಡೋದಲ್ಲ, ಈ ಪ್ರತಿ ದಿನನೂ ನಾವು ಈ ಮಕ್ಕಳ ಜೊತೆ ಒಡನಾಟ ಇದ್ದಾಗ ಪ್ರತಿಯೊಂದು ನಮ್ಮ ನೋವು ನಲಿವುಗಳನ್ನು ಮಕ್ಕಳಲ್ಲಿ ನೋಡ್ತಾ ನೋಡ್ತಾ ನಾವು ಖುಷಿ ಪಡ್ತೀವಿ. ಮತ್ತು ಸಂಭ್ರಮದಿಂದ ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಸಿಹಿಗಳನ್ನ ಹಂಚೋ ಮೂಲಕ ಮಕ್ಕಳನ್ನ ಖುಷಿಯಿಂದ ನೋಡಿಕೊಂಡು ನಾವು ಖುಷಿ ಪಡ್ತಾ ಇದ್ದೀವಿ. Thank
ಈ ಒಂದು ಇವತ್ತು ಮಕ್ಕಳ ದಿನಾಚರಣೆ ಒಳ್ಳೆಯ ಒಂದು ಸಂಭ್ರಮದಿಂದ ನಮ್ಮ ಶಾಲೆಯಲ್ಲಿ KPS Karnataka public ಶಾಲೆ ಮಸ್ಕಿಯಲ್ಲಿ ಆಚರಿಸ್ತಾ ಇದ್ದೇವೆ. ಈ ರೀತಿ ಇವತ್ತು ಎಲ್ಲ ನಮ್ಮ ರಾಜ್ಯಾದ್ಯಂತ ನಮ್ಮ ಒಂದು ಶಿಕ್ಷಣ ಸಚಿವರ ಒಂದು ನೇತೃತ್ವದಲ್ಲಿ ಎಲ್ಲ ಶಾಲೆಯಲ್ಲಿ ಸಂಭ್ರಮದಿಂದ ಆಚರಿಸ್ತಾ ಇದ್ವಿ. ನಮ್ಮ ಶಾಲೆಯಲ್ಲಿ ಕೂಡ ಆಚರಿಸ್ತಾ ಇದ್ದೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಮಾತನ್ನು ಹೇಳಿದೆ, ಸರ್ಕಾರ ಏನೇ ಯೋಜನೆಗಳನ್ನು ಕೊಟ್ಟರು ಇಡೀ ಕರ್ನಾಟಕದಾದ್ಯಂತ ಎಲ್ಲ ಶಾಲೆಗಳಿಗೂ ಕೊಡಬೇಕಾಗ್ತದೆ. ಆದರೆ ಈ ಶಾಲೆಯಲ್ಲಿ ಓದಿರುವಂಥ ಹಳೆ ವಿದ್ಯಾರ್ಥಿಗಳು, ವಾರ್ಡ್ನಲ್ಲಿರ್ತಕ್ಕಂಥ ಜನಪ್ರತಿನಿಧಿ ಶಾಲೆಗಳ ಹಿನ್ನೆಲೆಯನ್ನು ನಾವು ನೋಡೋದಾದರೆ ಕಾಣ್ತದೆ. ಒಂದು ಸಿಂಧನೂರು ತಾಲೂಕಲ್ಲಿ ಒಂದು ಶಾಲೆ ಇದೆ.
ನಮ್ಮ ಸರಸ್ವತಿ ವಿದ್ಯಾನಿಕೇತನ ಹಿರಿಯ ಕಿರಿಯ ಅನುದಾನಿತ ಹಾಗೂ ಹಿರಿಯ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ನಾವು ಈಗ ಮಕ್ಕಳ ದಿನಾಚರಣೆ ಪ್ರಯುಕ್ತ ಪಾಲಕರ, ಪೋಷಕರ, ಶಿಕ್ಷಕರ ಮಹಾಸಭೆ ಅಂತ ಇಂದು ನಾವು ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ಎಲ್ಲ ಮಕ್ಕಳು ಭಾಗವಹಿಸಿದ್ದಾರೆ ಮತ್ತು ಪಾಲಕರು, ಪೋಷಕರು ಭಾಗವಹಿಸಿದ್ದಾರೆ. ಅವರಿಗೆ ನಾವು ಏನು ಹೇಳ್ಪಡ್ತೀವಿ ಅಂತಂದರೆ, ಮಕ್ಕಳ ಬಗ್ಗೆ ಹೆಚ್ಚಿನ ಕಾಳಜಿ ಇರಲಿ, ಮಕ್ಕಳ ಕಲಿಕೆಯ ಬಗ್ಗೆ ಅವರು ನಿಗಾ ವಹಿಸಬೇಕು. ಮನೆಯಲ್ಲಿ ಕೂಡ ಮಕ್ಕಳು ಆಟ ಆಡೋದು, ಓಡಾಡೋದು, ಆ ಕಡೆ ಈ ಕಡೆ ಹೋಗೋದು ಭಾಳ ಜಾಸ್ತಿ ಮಾಡ್ತಾರೆ. ನಾವು ಇಲ್ಲಿ ಎಷ್ಟು ಪ್ರಯತ್ನ ಮಾಡಿ ನಮ್ಮ ಪ್ರಯತ್ನದಂತೆ ನಾವೆಲ್ಲ ಮಕ್ಕಳಿಗೆ ಒಳ್ಳೆಯ ರೀತಿಯಲ್ಲಿ ಉತ್ತಮವಾದ ಪಾಠವನ್ನು ಮಾಡಿ ಎಲ್ಲ ಶಿಕ್ಷಕರು ತಮ್ಮ ಕಷ್ಟಪಟ್ಟು ತಮ್ಮ ಏನು ಒಂದು ಹೇಳೋ ಪದ್ಧತಿ ಇದೆ, ಆ ಪ್ರಕಾರ ಎಲ್ಲ ಶಿಕ್ಷಕರು ಮಕ್ಕಳಿಗೆ ಉತ್ತಮವಾದ ಶಿಕ್ಷಣವನ್ನು ನೀಡುವಲ್ಲಿ ನಾವು ಯಶಸ್ವಿಯಾಗಿವೆ. ಈಗ 1989ರಿಂದ ಪ್ರಾರಂಭವಾದ ನಮ್ಮ ಸಂಸ್ಥೆ ಇಲ್ಲಿವರೆಗೂ 37 ವರ್ಷ ದಾಟಿದೆ. ಈಗ 2014ರಿಂದ ಅನುದಾನಕ್ಕೆ ಒಳಪಟ್ಟಿದೆ. ಸರ್ಕಾರದ ಅಧೀನದಲ್ಲಿ 1ರಿಂದ 5ನೇ ತರಗತಿವರೆಗೂ ನಡೀತಾ ಇದೆ. 6, 7 ಆಂಗ್ಲ ಮಾಧ್ಯಮವಾಗಿ ನಡೆಸ್ತಾ ಇದ್ದೇವೆ. ಇದು ನಮ್ಮ ಶಾಲೆ ಹೆಮ್ಮೆ ಅಂತಲೂ ನಾವು ಹೇಳ್ಕೋಬಹುದು. ಯಾವುದೇ ರೀತಿಯ ಮಕ್ಕಳಿಗೆ ತೊಂದರೆ ಆಗದ ರೀತಿಯಲ್ಲಿ ನಾವು ನೋಡ್ಕೊಳ್ತಾ ಇದ್ದೇವೆ. ಪಾಲಕರಿಗೂ ಕೂಡ ಅದೇ ರೀತಿ ತಿಳಿಸ್ತೇವೆ, ನಿಮ್ಮ ಮಕ್ಕಳಿಗೆ ಏನಾದರೂ ಸ್ವಲ್ಪ ತೊಂದರೆ ಆದರೆ ನಮ್ಗೆ ಇಮಿಡಿಯೇಟ್ ತಿಳಿಸ್ರಿ. ತಪ್ಪು ಒಪ್ಪು ಏನೇ ಇದ್ರೂ ಕೂಡ ನೀವು ಪಾಲಕರು ಬಂದು ನಮಗೆ ಹೇಳ್ರಿ ಅಂತ ನಾವು ಹೇಳ್ತೀವಿ.
ಆಮೇಲೆ ಮಾತಾಡು. ಏನು ಚಿಲ್ಡ್ರನ್ಸ್ ಡೇನ ಆಚರಣೆ ಮಾಡ್ತಾ ಇದ್ರ, ಸೊ ಏನು ಹೇಳಕ್ ಬಯಸ್ತೀರಾ?
ಇವತ್ತು ಪ್ರಥಮವಾಗಿ ಇವತ್ತಿನ ದಿನ ಮಕ್ಕಳ ದಿನಾಚರಣೆಯ ಶುಭಾಶಯಗಳು ಎಲ್ಲ ಮಕ್ಕಳಿಗೂ ತಿಳಿಸುತ್ತಾ, ನಮ್ಮ ಶಾಲೆಯಲ್ಲಿ ಒಂಥರ ವಿಶೇಷವಾದ ದಿನ ಅಂತ ಆಚರಣೆ ಮಾಡ್ಬೇಕು ಅಂದ್ಕೊಂಡು ಇವತ್ತೆಲ್ಲ ಪಾಲಕರು ಮತ್ತು ಎಲ್ಲ ಶಿಕ್ಷಕ ವರ್ಗದವರು ಮಕ್ಕಳಿಗೆ ಎಲ್ಲ ರೀತಿಯಲ್ಲಿ ಸಹಕಾರವನ್ನು ಮಾಡ್ತಾ ನಿನ್ನೆ ಎಲ್ಲ ಆಟಗಳನ್ನು ಆಟೋಟಗಳನ್ನು ಆಡಿಸುತ್ತಾ, ನಮ್ಮ ಶಾಲೆಯಲ್ಲಿ ಎಲ್ಲ ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಒಂಥರ ವಿಶೇಷವಾದ ನವೀನ ರೀತಿಯ ಆಟಗಳನ್ನು ಆಡಿಸಿ ಬಹುಮಾನಗಳನ್ನು ನೀಡಿ ಮತ್ತು ಮಕ್ಕಳಿಗೆ ವಿಶೇಷವಾಗಿ ಪ್ರತಿಯೊಬ್ಬರು ಶಿಕ್ಷಕರು ಅವ್ರದ್ದೇ ಆದ ರೀತಿಯಲ್ಲಿ ಮಕ್ಕಳಿಗೆ ಒಂದು ತಾವೇ ಗಿಫ್ಟ್ಗಳನ್ನು ತಂದು ಅವರೇ ವಿಶೇಷವಾದ ರೀತಿಯಲ್ಲಿ ನೀಡ್ತಾ ಇದ್ದಾರೆ. ಮತ್ತು ಮಕ್ಕಳು ಕೂಡ ಆಸಕ್ತಿಯಿಂದ ಇಲ್ಲೆಲ್ಲ ನಮ್ಮ ಶಾಲೆಯಲ್ಲಿ ಕಲಿತಾ ಹೊಸದನ್ನು ಮತ್ತು ಹೊಸ ಹೊಸದನ್ನು ಕಲಿತಾ ಇದ್ದಾರೆ ಅಂತ ಹೇಳ್ತಾ ಮಕ್ಕಳ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ವಿ.
ಸ್ವಾಗತವನ್ನು ಕೋರಿದಂಥ ವಿದ್ಯಾರ್ಥಿನಿಗೆ ಧನ್ಯವಾದಗಳು. ಅದೇ ರೀತಿಯಾಗಿ ಇನ್ನೋರ್ವ ಮುಖ್ಯ ಅತಿಥಿಗಳು.